ಬೇಸಿಗೆಯಲ್ಲಿ ಅತ್ತೆ ಸೊಸೆಯರು ವರ್ಸಸ್ ತಂದೆ ಮಗ. ಮಕ್ಕಳು ಹರೀಶ್ ಭವ್ಯರಿಗೆ ಬೇಸಿಗೆ ರಜಾ ಆಗಿದ್ದರಿಂದ ಹಳ್ಳಿಯಲ್ಲಿರುತ್ತಿರುವ ಅವರ ಅಜ್ಜಿ ತಾತಯ್ಯ ಶಾರದಾ ಪ್ರಸಾದರ ಹತ್ರಕ್ಕೆ ಬರ್ತಾರೆ. ಅನಾಮಿಕಾ ರಮೇಶರು ಕೂಡ ಅವರ ಜೊತೆ ಇರ್ತಾರೆ. ಮಗನನ್ನು ಸೊಸೆಯನ್ನು ಮೊಮ್ಮಗ ಮೊಮ್ಮಗಳನ್ನು ನೋಡಿ ಶಾರದಾ ಪ್ರಸಾದರ ಮನಸ್ಸು ಎಷ್ಟೋ ಸಂತೋಷಿಸುತ್ತೆ. ಅಜ್ಜಿ ನನ್ನೆತ್ಕೋ. ಶಾರದಾ ಸಂತೋಷ ಪಡುತ್ತಾ ಹರೀಶ್ನನ್ನು ಎತ್ಕೋತಾಳೆ. ತಾತಯ್ಯ ನೀನ್ ನನ್ನೆತ್ಕೋ. ಪ್ರಸಾದ್ ಕೂಡ ಸಂಭ್ರಮ ಪಡುತ್ತಾ ಭವ್ಯಳನ್ನು ಎತ್ತಿಕೊಳ್ಳುತ್ತಾನೆ. ರಮೇಶ್ ಸೋಫಾದಲ್ಲಿ ಕುತ್ಕೋತಾನೆ. ಅತ್ತೆ, ತೆಂಗಿನ ಮರ, ಹಲಸಿನ ಮರ, ಪಪ್ಪಾಯಿ ಮರ ಇದೆಲ್ಲ ಹೇಗಿದೆ? ನಿಮ್ಮ ಅಮ್ಮನ ಹೊಟ್ಟೆ ಹೊಡಿಯ, ನಿನ್ ಕಣ್ಣು ಮುಂದೆ ಕಾಣ್ತಾ ಇರುವ ಈ ಅತ್ತೆ ಮಾವ ಇನ್ನ ಹೇಗಿದ್ದಾರೋ ಅಂತ ಕೇಳ್ತಾ ಇಲ್ಲ ಹೊರತು ಹಿತ್ತಿನಲ್ಲಿರುವ ತೆಂಗಿನ ಮರ, ಹಲಸಿನ ಮರ, ಪಪ್ಪಾಯಿ ಮರ ಹೇಗಿದೆ ಅಂತ ಕೇಳ್ತಾ ಇದ್ದಾಳೆ. ನೋಡಿದ್ರ ನಮ್ ಸೊಸೆ ಪದ್ಧತಿ? ನಮ್ ಸೊಸೆ ಪದ್ಧತಿ ನಾನ್ ಯಾವಾಗ್ಲೂ ಅರ್ಥ ಮಾಡ್ಕೊಂಡಿದ್ದೆ ಶಾರದಾ, ನೀನೇ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ. ನಮ್ ಸೊಸೆಗೆ ನಮಗಿಂತ ನಮ್ಮ ಹಿತ್ತಲಿನಲ್ಲಿರುವ ಮೂರು ಮರಗಳಂದ್ರೇನೆ ಹೆಚ್ಚು ಇಷ್ಟ ಶಾರದಾ. ಅದಕ್ಕೆ ನಮ್ ಸೊಸೆ ಯಾವಾಗ ಮನೆಗ್ ಬಂದ್ರು ನಮ್ ಬಗ್ಗೆ ಅಲ್ಲದೆ ಆ ಮೂರು ಮರಗಳ ಬಗ್ಗೆನೇ ಕೇಳ್ತಾಳೆ. ಅಷ್ಟೇ ಅಲ್ಲಪ್ಪ, ಯಾವಾಗ ಫೋನ್ ಮಾಡಿದ್ರು ಆ ಮೂರು ಮರಗಳ ಬಗ್ಗೆನೇ ಕೇಳ್ತಾಳೆ ಅಂತ ನೀನ್ ಹೇಳೋದು ಮರ್ತ್ ಹೋಗ್ತಾ ಇದ್ಯಾ. ಸಾಕು ಬಿಡಿ, ಅದನ್ನ ಕೇಳು ಅಂತ ಹೇಳಿದ್ಯಾರು ಎಂದು ಅನಾಮಿಕಾ ಲಗೇಜ್ ಬ್ಯಾಗ್ ಅನ್ನು ತೆಗೆದುಕೊಂಡು ಅವರ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ಅಜ್ಜಿ, ಈಗ ನಮಗೆ ಸಮ್ಮರ್ ಹಾಲಿಡೇಸ್ ಬಂದಿದೆ. ಈ ಸಮ್ಮರ್ ಎಲ್ಲ ನಾವಿಲ್ಲೇ ಇರ್ತೀವಿ. ನನಗೂ ತಂಗಿಗೂ ಊರೆಲ್ಲ ತೋರ್ಸ್ಬೇಕು, ತಿನ್ನುವಂತದ್ದೇನಿದ್ರು ತಿನ್ನಿಸ್ಬೇಕು. ತಪ್ಪದೆ ಮೊಮ್ಮಗನೇ, ರಜೆ ಆಗುವವರೆಗೂ ಇಲ್ಲೇ ಇರಿ, ಎಲ್ಲವನ್ನೂ ತೋರಿಸ್ತೀನಿ. ಈ ಬೇಸಿಗೆಯಲ್ಲಿ ಸಿಕ್ಕೋದನ್ನೆಲ್ಲ ತಿನ್ನಿಸ್ತೀನಿ. ಸರಿನಾ ತಾತಯ್ಯ? ಸರಿಯಮ್ಮ, ನೀವು ಇಲ್ಲಿ ಇರ್ಬೇಕು ಹೊರತು ಎಲ್ಲ ತಗೊಂಬಂದ್ ಕೊಡ್ತೀನಿ ತಾಯಿ. ಹಾಲಲ್ಲಿ ಕೂತ್ಕೊಂಡ ರಮೇಶ ಆ ಮಾತನ್ನು ಕೇಳಿ, ಅಮ್ಮ ಅಪ್ಪ ಅವರಿಗೆ ನೀವಷ್ಟು ಸುಮಾರಾಗಿ ಮಾತ್ಕೊಡ್ಬೇಡಿ, ಅವರ ಸಂಗತಿ ನಿಮ್ಗೆ ಗೊತ್ತಿಲ್ಲ, ಹೀಗೆ ಪ್ರೇಮದಿಂದ ಮುದ್ದಾಗಿ ಮಾತಾಡ್ತಾ ಬಹಳ ಖರ್ಚು ಮಾಡಿಸ್ತಾರೆ, ಇನ್ನು ನಿಮ್ಮಿಷ್ಟ. ಭವ್ಯ ಸೊಟ್ಟ ಮುಖ ಇಟ್ಕೊಂಡು, ನೋಡು ತಾತಯ್ಯ ಡ್ಯಾಡಿ ಹೇಗಂತಿದ್ದಾನೆ ಅನ್ನುತ್ತಾಳೆ. ನಿನ್ ಡ್ಯಾಡಿ ಮಾತು ಇಲ್ಲಿ ಯಾರು ಕೇಳಲ್ಲಮ್ಮ, ನೀನು ನಾನು ಅಜ್ಜಿ ಅಣ್ಣಯ್ಯ ನಾವ್ ನಾವೇ ಮಾತಾಡ್ಕೊಂಡು ಈ ರಜೆನ ಫುಲ್ ಆಗಿ ಎಂಜಾಯ್ ಮಾಡೋಣ. ಅಷ್ಟೇ ಕಣ್ರಿ, ನಾವು ನಾವು ಒಂದು ಎಂದು ಹೇಳುತ್ತಾ ಇರುವಾಗ ಅನಾಮಿಕಾ ಅವರ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಅಡ್ಗೆ ಏನ್ ಮಾಡಿದೀರಾ? ನೀವು ಬರ್ತೀರಾ ಅಂತ ಗೊತ್ತಿಲ್ವಲ್ಲ ಸೊಸೆ, ಅದಕ್ಕೆ ಸ್ಪೆಷಲ್ ಆಗಿ ಏನು ಮಾಡಿಲ್ಲ. ನಾನು ನಿಮ್ ಮಾವಯ್ಯ ಅಲ್ಲ ಅಂತ ನೆನ್ನೆ ಮಾಡಿದ ಸೌತೆಕಾಯಿ ಪಚಡಿ ಜೊತೆ ಸರಿ ಮಾಡ್ಕೊಂಡ್ವಿ. ಆ ಪಚಡಿ ಕೂಡ ಆಗಿ ಹೋಗಿರೋ ಹಾಗಿದೆ ಸೊಸೆ. ಸರಿ ಬಿಡಿ ಮಾವಯ್ಯ, ನಾನ್ ಬಂದಿದ್ದೀನಲ್ಲ, ಏನೋ ಒಂದು ಮಾಡ್ತೀನಿ. ಅತ್ತೆ, ತರಕಾರಿ ಏನೆಲ್ಲ ಇದೆ ಮನೆಯಲ್ಲಿ? ಏನು ಇಲ್ಲ ಸೊಸೆ, ಆ ಕೆಂಪು ಬೇಳೆ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಕೂಡ ಇದೆ. ಸರಿ ಬಿಡಿ ಅತ್ತೆ, ಟೊಮೊಟೊ ಪಪ್ಪು ಮಾಡ್ತೀನಿ. ಅಮ್ಮ ಸೊಸೆ, ಈರುಳ್ಳಿ ಅಲ್ದೆ ಬೆಳ್ಳುಳ್ಳಿ ಹಾಕಮ್ಮ, ಪಪ್ಪು ಇನ್ನೂ ಚೆನ್ನಾಗಿರುತ್ತೆ. ಎರಡು ತುತ್ತು ಅನ್ನ ಹೆಚ್ಚಾಗಿ ತಿಂತೀನಿ. ಸರಿ ಮಾವಯ್ಯ. ಅನಾಮಿಕಾ ಕಿಚನ್ ಒಳಗೆ ಹೋಗುತ್ತಾಳೆ. ಶಾರದಾ ಪ್ರಸಾದರು ಮಕ್ಕಳನ್ನು ಎತ್ತಿಕೊಂಡು ಹಿತ್ತಲಿಗೆ ಬರುತ್ತಾರೆ. ಮಕ್ಕಳಿಗೆ ಹಿತ್ತಲಿನಲ್ಲಿ ತೆಂಗಿನ ಮರ ಕಾಣಿಸುತ್ತೆ. ಹಲಸಿನ ಮರ, ಪಪ್ಪಾಯಿ ಮರದ ಜೊತೆ ಅಲ್ಲಿ ಕೆಲವು ಹೂ ಗಿಡಗಳು ಕಾಣಿಸುತ್ತದೆ. ಅವನ್ನು ನೋಡುತ್ತಲೇ ಬಹಳ ಸಂತೋಷವೆನಿಸುತ್ತದೆ ಅವರಿಗೆ. ತಾತಯ್ಯ, ನಂಗೆ ಎಳ್ನೀರ್ ಬೇಕು. ತಾತಯ್ಯ, ನಾನು ಕೂಡ ಎಳ್ನೀರ್ ಕುಡಿತೀನಿ.
ಸರಿ ಕಣ್ರೋ ಮಕ್ಕಳು, ನೀವಿಬ್ರು ಇಲ್ಲೇ ಇರಿ, ನಾನು ಹೋಗಿ ತೆಂಗಿನಕಾಯಿ ಕೀಳ್ತೀನಿ. ಭವ್ಯನನ್ನು ಇಳಿಸುತ್ತಾನೆ. ಅಜ್ಜಿ, ನನ್ ಕೂಡ ಇಳಿಸು. ಶಾರದಾ ಹರೀಶ್ನನ್ನು ಇಳಿಸುತ್ತಾಳೆ. ಪ್ರಸಾದ್ ತೆಂಗಿನ ಮರಕ್ಕೆ ಏಣಿ ಹಾಕುತ್ತಾನೆ. ಏಣಿ ಹತ್ತಿ ತೆಂಗಿನಕಾಯಿಯನ್ನು ಕೀಳುತ್ತಾನೆ. ಮಕ್ಕಳು ಕೆಳಗೆ ಬಿದ್ದ ಎಳನೀರನ್ನು ಎತ್ತುಕೊಂಡು ಬಹಳ ಸಂತೋಷ ಪಡುತ್ತಾರೆ. ಪ್ರಸಾದ್ ಏಣಿಯಿಂದ ಕೆಳಗಿಳಿದು ಮಕ್ಕಳು ಕುಡಿಯೋದಕ್ಕೆ ಎಳನೀರನ್ನು ಹೊಡೆಯುತ್ತಾನೆ. ಮಕ್ಕಳು ಅದನ್ನು ಕುಡಿಯುತ್ತಾರೆ. ಮತ್ತೆರಡನ್ನು ಹೊಡೆಯುತ್ತಾನೆ. ತಾತಯ್ಯ, ಈ ಎರಡು ಎಳ್ನೀರ್ ಯಾರಿಗೆ? ಮೊಮ್ಮಗನೇ, ನೀನ್ ಹೋಗಿ ಈ ಎಳ್ನೀರನ್ನ ನಿಮ್ಮ ಅಪ್ಪನ್ ಕೊಡು. ಅಮ್ಮ ಭವ್ಯ, ನೀನು ತಗೊಂಡೋಗಿ ನಿಮ್ಮ ಅಮ್ಮನ್ ಕೊಡು. ಇಬ್ಬರಿಗೂ ಕೂಡ ನಮ್ಮನೆ ಎಳ್ನೀರಂದ್ರೆ ತುಂಬಾ ಇಷ್ಟ. ಮನೆಗೆ ಬಂದಾಗೆಲ್ಲ ಇಬ್ಬರು ಎಳ್ನೀರು ಕುಡಿಯದೆ ಹೋಗೋರೇ ಅಲ್ಲ. ಅಮ್ಮನ ಮಾತು ನಂಗೆ ಈಗ್ಲೇ ಅರ್ಥವಾಯ್ತು ತಾತಯ್ಯ ಎಂದು ಭವ್ಯ ಎಳೆನೀರನ್ನು ಹಿಡಿದುಕೊಂಡು ಕಿಚನ್ ಅಲ್ಲಿ ಅಡುಗೆ ಮಾಡ್ತಾ ಇರುವ ಅನಾಮಿಕಳ ಹತ್ರಕ್ಕೆ ಬರುತ್ತಾಳೆ. ಅನಾಮಿಕಾ ಅವಳ ಮಗಳ ಕೈಯಲ್ಲಿರುವ ಎಳೆನೀರನ್ನು ನೋಡಿ ಸಂತೋಷ ಪಡುತ್ತಾ ಹಿಡಿದುಕೊಂಡ ಮಗಳ ಕೈಯಿಂದ ತೆಗೆದುಕೊಂಡು ಚಕಚಕ ನೀರನ್ನು ಕುಡಿತಾಳೆ. ಭವ್ಯ ಅದನ್ನು ನೋಡಿ ಆನಂದದಿಂದ ಹೊರಟು ಹೋಗುತ್ತಾಳೆ. ಹರೀಶ್ ಎಳೆನೀರನ್ನು ತೆಗೆದುಕೊಂಡು ಹಾಲ್ನಲ್ಲಿರುವ ರಮೇಶನ ಹತ್ರಕ್ಕೆ ಬರ್ತಾನೆ. ರಮೇಶ್ ಕೂಡ ಅಷ್ಟೇ, ತನ್ನ ಮಗನ ಕೈಯಲ್ಲಿರುವ ಎಳೆನೀರನ್ನು ನೋಡಿ ಸಂತೋಷ ಪಡುತ್ತಾ ಚಕಚಕ ಎಳನೀರನ್ನು ಕುಡಿಯುತ್ತಾನೆ. ಹರೀಶ್ ಕೂಡ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅನಾಮಿಕಾ ಅಡಿಗೆ ಮಾಡ್ತಾ ಇರ್ತಾಳೆ. ರಮೇಶ್ ಸೋಫಾದಲ್ಲಿ ಹಾಗೆ ಸ್ವಲ್ಪ ಹೊತ್ತು ವಿರಮಿಸುತ್ತಾ ಇರ್ತಾನೆ. ಹಿತ್ತಲಿನಲ್ಲಿ ಹೂಗಿಡಗಳ ಮಧ್ಯೆ ಮಂಚ ಹಾಕಿಕೊಂಡು ಶಾರದಾ ಪ್ರಸಾದರು ಹರೀಶ್ ಭವ್ಯರು ಕೂತ್ಕೊಂಡು ಹಾಯಾಗಿ ಅಂತ್ಯಾಕ್ಷರಿ ಆಡ್ಕೋತಾ ಇರ್ತಾರೆ. ತಾತಯ್ಯ, ನೀನು ಚೀಟಿಂಗ್ ಮಾಡ್ತಾ ಇದೀಯಾ? ಹೊಸ ಹಾಡುಗಳೇ ಹಾಡ್ಬೇಕು ಅಂತ ಕಂಡೀಷನ್ ಇಟ್ಕೊಂಡಿದ್ವಾ ಇಲ್ವಾ? ನೀನು ಎಲ್ಲ ಓಲ್ಡ್ ಸಾಂಗ್ಸೇ ಹಾಡ್ತಾ ಇದೀಯ ಯಾಕೆ? ಹೀಗಾದ್ರೆ ನಾನು ತಂಗಿ ಡ್ರಾಪ್ ಆಗಿ ಹೋಗ್ತೀವಿ. ಹೌದು ತಾತಯ್ಯ, ನೀನು ಚೀಟಿಂಗ್ ಮಾಡ್ತಾ ಇದೀಯಾ. ಆದ್ರೂ ತಾತಯ್ಯ, ನಿಂಗೆ ಹೊಸ ಹಾಡುಗಳು ಬರಲ್ವಾ? ಯಾವಾಗ ನೋಡಿದ್ರು ಓಲ್ಡ್ ಸಾಂಗ್ಸೇ ಹಾಡ್ತಾ ಇರ್ತೀಯಾ? ನನಗೆ ಬರಲ್ಲಮ್ಮ. ಯಾಕೆ ಬರಲ್ಲ ತಾತಯ್ಯ? ನೀನ್ ಸಿನಿಮಾ ನೋಡಲ್ವಾ? ಇಲ್ಲಿ ಥಿಯೇಟರ್ಸ್ ಇಲ್ವಾ? ಮಲ್ಟಿಪ್ಲೆಕ್ಸ್ ಕೂಡ ಇಲ್ವಾ ತಾತಯ್ಯ? ಅಂತದ್ದು ನಮ್ಮೂರಲ್ಲಿ ಇಲ್ಲ ತಾಯಿ, ಟೌನ್ ಅಲ್ಲಂತೂ ಇರುತ್ತೆ. ನಾನು ಯಾವಾಗ್ಲೂ ಟೌನಿಗೆ ಹೋದ್ರು ಕೆಲ್ಸದ ಮೇಲೆ ಹೋಗ್ತೀನಿ. ಆ ಕೆಲ್ಸ ನೋಡ್ಕೊಂಡು ಬಂದು ಬಿಡ್ತೀನಿ ಹೊರತು ಸಿನಿಮಾಕ್ಕೆ ಹೋಗೋದಿಲ್ಲಮ್ಮ. ನಿಜಕ್ಕೂ ನನ್ಗೆ ಈಗ ಬರ್ತಾ ಇರೋ ಸಿನಿಮಾಗಳನ್ನ ನೋಡ್ಬೇಕಂತ ಇಲ್ಲ ಮಕ್ಕಳೇ. ಮತ್ತೆ ಅಜ್ಜಿ ಲೇಟೆಸ್ಟ್ ಟ್ರೆಂಡ್ಸ್ ಹಾಡನ್ನೇ ಹಾಡ್ತಾ ಇದ್ದಾಳಲ್ಲ. ನಿನ್ನ ಅಜ್ಜಿ ಕೆಲಸಗಳ್ಳಿ ಮೊಮ್ಮಗನೇ, ಊರವ್ರ ಜೊತೆಗೆ ಟೌನ್ಗೆ ಹೋಗಿ ಕೆಲಸವಿದೆ ಅಂತ ಹೇಳಿ ಸಿನಿಮಾ ನೋಡಿ ಬರ್ತಾಳೆ. ಅಷ್ಟೇ ಅಲ್ಲ, ಟಿವಿಯಲ್ಲಿ ಯಾವಾಗ ನೋಡಿದ್ರು ಹಾಡುಗಳೇ ಕೇಳ್ತಾ ಇರ್ತಾಳೆ. ನಾನೇನೋ ಹಳೆ ಹಾಡು ಹಾಕು ಅಂತ ಹೇಳ್ತೀನಾ, ನಿಮ್ಮ ಅಜ್ಜಿ ಹಾಕೋಲ್ಲ ಎಂದು ಹೇಳುತ್ತಾ ಇರುವಾಗ ಅನಾಮಿಕಾ ಅವರ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಮಾವಯ್ಯ, ಮಕ್ಕಳೇ, ಅಡಿಗೆ ರೆಡಿಯಾಗಿದೆ, ತಿನ್ನುವಂತೆ ಬನ್ನಿ. ಎಲ್ಲರೂ ಮನೆಯೊಳಗೆ ಬರುತ್ತಾರೆ. ಅನಾಮಿಕಾ ರಮೇಶನ ಹತ್ರಕ್ಕೆ ಬಂದು ನಿದ್ರೆಯಿಂದ ಬಿಸುತ್ತಾಳೆ. ಎಲ್ಲರೂ ಕೂತ್ಕೊಂಡು ಟೊಮೊಟೊ ಪಪ್ಪನಿಂದ ಹೊಟ್ಟೆ ತುಂಬಾ ತಿನ್ನುತ್ತಾರೆ. ಅಮ್ಮ ಸೊಸೆ, ಟೊಮೊಟೊ ಪಪ್ಪು ತುಂಬಾ ಚೆನ್ನಾಗಿ ಮಾಡಿದ್ಯಾ ತಾಯಿ. ತುಂಬಾ ದಿನದ ನಂತರ ಮತ್ತೆ ಹೊಟ್ಟೆ ತುಂಬಾ ತಿಂದೆ ಅಮ್ಮ. ಹೌದು ಸೊಸೆ, ಬಹಳ ಚೆನ್ನಾಗಿ ಮಾಡಿದ್ಯಾ ಎಂದು ಎಲ್ಲರೂ ಅನಾಮಿಕಳ ಅಡಿಗೆಯನ್ನು ಮೆಚ್ಚಿಕೊಳ್ಳುತ್ತಾರೆ. ಅನಾಮಿಕಾ ಸಂತೋಷ ಪಡುತ್ತಾಳೆ. ಆ ದಿನ ಸಾಯಂಕಾಲ ಎಲ್ಲರೂ ಸೇರಿ ಹೊಲದ ದಡದಲ್ಲಿರುವ ಮರದ ಹತ್ರಕ್ಕೆ ಬರ್ತಾರೆ. ಮರದ ನೆರಳು ಅವರಿಗೆ ಬಹಳ ಹಾಯಾಗಿ ತಣ್ಣಗೆ ಅನಿಸುತ್ತದೆ. ಅಲ್ಲಿ ಆ ಮರಕ್ಕೆ ಕಟ್ಟಿದ ಎರಡು ಉಯ್ಯಾಲೆ ಕಾಣಿಸುತ್ತದೆ ಮಕ್ಕಳಿಗೆ. ಹರೀಶ್ ಭವ್ಯ ಇಬ್ಬರು ಆ ಉಯ್ಯಾಲೆಯಲ್ಲಿ ತೂಗುತ್ತಾ ಇರುತ್ತಾರೆ. ಶಾರದಾ ಪ್ರಸಾದರು ಅವರನ್ನ ತೂಗುತ್ತಾ ಇರ್ತಾರೆ. ಅನಾಮಿಕಾ ರಮೇಶರು ಆ ಮರದ ಕೆಳಗೆ ಒಂದ್ ಕಡೆ ಕೂತ್ಕೊಂಡು ಹಾಯಾಗಿ ಮಾತಾಡ್ಕೋತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ಭವ್ಯ ಅಲ್ಲಿಗೆ ಬರುತ್ತಾಳೆ. ಮಮ್ಮಿ, ಡ್ಯಾಡಿ, ಉಯ್ಯಾಲೆ ಹತ್ರಕ್ಕೆ ಬನ್ನಿ.
ಅಜ್ಜಿ ತಾತಯ್ಯ ಇದ್ದಾರಲ್ಲ ಭವ್ಯ, ಅವ್ರ ಜೊತೆ ಆಡ್ಕೊಳ್ಳಿ ಹೋಗಿ. ನಮ್ಮ ಆಟ ಆಗಿ ಹೋಯ್ತು ಮಮ್ಮಿ, ಈಗ ನಿಮ್ಮ ಆಟ ಇದೆ. ನಮ್ಮಾಟ ಏನು ತಾಯಿ? ನೀವ್ ಅಲ್ಲಿಗೆ ಬನ್ನಿ ಡ್ಯಾಡಿ, ಬಂದ್ರೆ ನಿಮ್ಗೆ ಅರ್ಥವಾಗುತ್ತೆ. ಅನಾಮಿಕ ರಮೇಶರು ಸೇರಿ ಉಯ್ಯಾಲೆ ಹತ್ರಕ್ಕೆ ಬರ್ತಾರೆ. ಮಮ್ಮಿ, ಒಂದು ಉಯ್ಯಾಲೆ ಮೇಲೆ ಅಜ್ಜಿ ಕುತ್ಕೋತಾಳೆ, ನೀನ್ ತೂಗ್ಬೇಕು. ಮತ್ತೊಂದು ಉಯ್ಯಾಲೆ ಮೇಲೆ ತಾತಯ್ಯ ಕುತ್ಕೋತಾರೆ, ಅಪ್ಪ ತೂಗ್ತಾನೆ. ಈ ಆಟಕ್ಕೆ ಹೆಸರು ಅತ್ತೆ ಸೊಸೆಯರು ವರ್ಸಸ್ ತಂದೆ ಮಗ. ಹೇಗಿದೆ? ಎಲ್ಲರೂ ಮೆಚ್ಚಿಕೊಳ್ಳುತ್ತಾರೆ. ಮಕ್ಕಳು ಸಂತೋಷ ಪಡುತ್ತಾ ಇದ್ದಾರೆ ಎಂದು ಶಾರದಾ ಉಯ್ಯಾಲೆ ಮೇಲೆ ಕುತ್ಕೋತಾಳೆ. ಆ ಉಯ್ಯಾಲೆ ಅನಾಮಿಕ ತೂಗುತ್ತಾ ಇರ್ತಾಳೆ. ಪ್ರಸಾದ್ ಮತ್ತೊಂದು ಉಯ್ಯಾಲೆ ಮೇಲೆ ಕುತ್ಕೋತಾನೆ, ರಮೇಶ್ ತೂಗ್ತಾ ಇರ್ತಾನೆ. ಶಾರದಾ ಪ್ರಸಾದರಿಗೆ ಹಾಗೆ ಉಯ್ಯಾಲೆ ಮೇಲೆ ತೂಗುತ್ತಾ ಇದ್ದರೆ ಅವರು ಪ್ರೇಮಿಸಿಕೊಂಡ ದಿನಗಳು ಜ್ಞಾಪಕಕ್ಕೆ ಬರುತ್ತದೆ. ಇಬ್ಬರು ನಾಚಿಕೆ ಪಡುತ್ತಾ ಒಬ್ಬರನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ಮಕ್ಕಳು ಆಗ ನಿಜವಾದ ಬಾಂಬು ಹೊಡಿಸುತ್ತಾರೆ. ಮಮ್ಮಿ, ಡ್ಯಾಡಿ, ನಾನು ತಂಗಿ ಹೇಳೋದು ಜಾಗೃತಿಯಾಗಿ ಕೇಳಿ. ಅನಾಮಿಕ ರಮೇಶರು ಮಕ್ಕಳನ್ನು ನೋಡ್ತಾ ಇರ್ತಾರೆ. ಮಮ್ಮಿ, ನೀನು ನಿಧಾನವಾಗಿ ತೂಗಿದ್ರೆ ಡ್ಯಾಡಿ ಕಾರ್ ಕೊಂಡ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಡ್ಬೇಕು. ರಮೇಶ್ ಸಂತೋಷ ಪಡುತ್ತಾನೆ. ಡ್ಯಾಡಿ, ನೀನು ನಿಧಾನವಾಗಿ ತೂಗಿದ್ರೆ ಮಮ್ಮಿ ಕೇಳಿದ 7 ವರಹದ ಒಡವೆಗಳು ಮಾಡಿಸ್ಬೇಕು. ಆ ಮಾತನ್ನು ಕೇಳಿ ಅನಾಮಿಕ ಸಂತೋಷ ಪಡುತ್ತಾಳೆ. ಈಗ ಇಬ್ಬರು ಸೇರಿ ಇಬ್ಬರನ್ನು ತೂಗೋದಕ್ಕೆ ಶುರು ಮಾಡಿ ಎಂದು ಮಕ್ಕಳು ಹೇಳುತ್ತಲೆ, ಅಮ್ಮ, ಎಂತ ಪರಿಸ್ಥಿತಿಯಲ್ಲೂ ನಾನು ಸೋತೋಗಲ್ಲ, ಅವ್ರಿಗೆ ಕಾರನ್ನ ಕೊಂಡ್ಕೊಳ್ಳೋದಕ್ ಬಿಡಲ್ಲ ಎಂದು ಗಟ್ಟಿಯಾಗಿ ತೂಗೋದಕ್ಕೆ ಶುರು ಮಾಡುತ್ತಾಳೆ. ರಮೇಶ್ ಕೂಡ ಅಷ್ಟೇ. 7 ವರಹದ ಒಡವೆಗಳಂದ್ರೆ ಮಾಮೂಲಿ ವಿಷಯ ಅಲ್ಲ. ಈಗ ಮೊದಲೇ ಬಂಗಾರದ ರೇಟು ಅಧಿಕವಾಗಿದೆ. ಅಂತ ಅಧಿಕ ದರದಲ್ಲಿ ನಾನೇನು ಕೊಂಡ್ಕೊಳ್ಳಲಾರೆ. ಆ ದರವನ್ನ ತಡ್ಕೊಳ್ಳೋದು ಕೂಡ ತುಂಬಾ ಕಷ್ಟ ಅಂದುಕೊಳ್ಳುತ್ತಾ ಉಯ್ಯಾಲೆ ಗಟ್ಟಿಯಾಗಿ ತೂಗುತ್ತಾ ಇರ್ತಾನೆ. ಆ ಕಡೆ ಅನಾಮಿಕ ತನ್ನ ಅತ್ತೆ ಶಾರದಳನ್ನು ತೂಗುತ್ತಾಳೆ, ಈ ಕಡೆ ರಮೇಶ್ ತನ್ನ ತಂದೆಯನ್ನು ತೂಗುತ್ತಾ ಇರ್ತಾನೆ. ಆ ಕಡೆ ಅನಾಮಿಕ, ಈ ಕಡೆ ರಮೇಶ್ ಒಬ್ಬರನ್ನು ಒಬ್ಬರು ಗಟ್ಟಿಯಾಗಿ ಪೈಪೋಟಿಯಿಂದ ತೂಗ್ತಾ ಇರ್ತಾರೆ. ಶಾರದಾ ಭಯಪಟ್ಟು ಹೋಗುತ್ತಾಳೆ. ಎಷ್ಟು ಬೇಡಿಕೊಂಡರು ಅನಾಮಿಕ ಮಾತ್ರ ಮಾತನ್ನು ಕೇಳಿಸ್ಕೊತಾ ಇರ್ಲಿಲ್ಲ. ಪ್ರಸಾದ್ ಮಾತ್ರ ನಗುತ್ತಾ, ಇನ್ನು ಗಟ್ಟಿಯಾಗಿ ತೂಗಪ್ಪ, ನಾವು ಮಾತ್ರ ಕಡಿಮೆನೇ ಇಲ್ಲ ಎಂದು ರಮೇಶನಿಗೆ ಹೇಳ್ತಾ ಇರ್ತಾನೆ. ರಮೇಶ್ ಆ ಉಯ್ಯಾಲೆಯನ್ನು ಮತ್ತಷ್ಟು ಗಟ್ಟಿಯಾಗಿ ತೂಗ್ತಾ ಇರ್ತಾನೆ. ಇಷ್ಟರಲ್ಲಿ ಶಾರದಾ ಉಯ್ಯಾಲೆಯಿಂದ ಪಕ್ಕದಲ್ಲೇ ಇರುವ ಕೆಸರಿನ ಹೊಲದೊಳಗೆ ಬೀಳುತ್ತಾಳೆ. ಎಲ್ರು ಓಡೋಡಿ ಗಾಬರಿಯಾಗುತ್ತಾ ಶಾರದಳ ಹತ್ರಕ್ಕೆ ಬರ್ತಾರೆ. ಅವಳಿಗೇನೂ ಆಗಿಲ್ಲ ಎಂದು ಶಾರದಾ ಹೇಳಿದ್ದರಿಂದ ಎಲ್ಲರೂ ಉಸಿರೆಳೆದುಕೊಂಡು ಸಂತೋಷದಿಂದಿರ್ತಾರೆ. ಹಾಗೆ ಮಕ್ಕಳಿಗಿಟ್ಟ ಅತ್ತೆ ಸೊಸೆರು ವರ್ಸಸ್ ತಂದೆ ಮಗನ ಪೈಪೋಟಿ ಆ ದಿನಕ್ಕೆ ಮುಗಿಯುತ್ತೆ. ತಂದೆ ಮಗ ಆ ಪೈಪೋಟಿಯಲ್ಲಿ ಗೆಲ್ಲುತ್ತಾರೆ. ಹಾಗೆ ಬೇಸಿಗೆ ರಜದಲ್ಲಿ ಅಜ್ಜಿ ತಾತನ ಜೊತೆ ಹಾಯಾಗಿ ಕಳೆಯಲಿಕ್ಕೆ ಬಂದ ಹರೀಶ್ ಭವ್ಯರು ಆನಂದದಿಂದ ಹಳ್ಳಿಯಲ್ಲಿ ಎಂಜಾಯ್ ಮಾಡ್ತಾ ಇರ್ತಾರೆ. ಇಷ್ಟಕ್ಕೂ ಮತ್ತೆ ಸಮ್ಮರ್ ಹಾಲಿಡೇಸ್ ಅಲ್ಲಿ ನೀವು ನಿಮ್ಮ ಅಜ್ಜಿ ತಾತನ ಊರಿಗೆ ಹೋಗಿದ್ದೀರಾ? ಹೋದರೆ ಅಲ್ಲಿ ಹೇಗೆ ಎಂಜಾಯ್ ಮಾಡಿದ್ದೀರಾ? ಏನೇನು ಆಟ ಆಡ್ತಾ ಇದ್ದೀರಾ? ಕೆಲವು ಕಮೆಂಟ್ ರೂಪಲ್ಲಿ ನಮಗೂ ತಿಳಿಸಿ. ಅತ್ತೆಗೆ ನಾದಿನಿಗೆ ಬುದ್ಧಿ ಹೇಳಿದ ಸೊಸೆ. ಬೆಳಿಗ್ಗೆ 8 ಗಂಟೆಯ ಸಮಯ. ಹಿತ್ತಲಿನಲ್ಲಿ ಹೂಗಿಡಗಳ ಮಧ್ಯೆ ಇರುವ ಬೆಂಚಿನ ಮೇಲೆ ಆಫೀಸ್ಗೆ ಹೋಗದೆ ರಮೇಶ್, ಹೊಲದ ಕೆಲಸಕ್ಕೆ ಹೋಗದೆ ಪ್ರಸಾದ್, ಸಿದ್ದಯ್ಯ ಕೂತಿರುತ್ತಾರೆ.
ಡ್ಯಾಡಿ, ಅನಾಮಿಕಾ ನನ್ನನ್ನ ಆಫೀಸ್ಗೆ ನಿಮ್ಮನ್ನ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳಿದ್ದಾಳೆ. ಈ ದಿನ ನಮ್ಮನೇಲಿ ಏನ್ ನಡೆಯುತ್ತೆ? ನನಗ್ ಮಾತ್ರ ನಿಮ್ಮ ಅಮ್ಮಂಗೆ ನಿಮ್ಮ ಅಕ್ಕಂಗೆ ಸಾಫ್ಟ್ವೇರ್ ಸೊಸೆ ಬುದ್ಧಿ ಹೇಳೋ ಹಾಗಿದೆ ಮಗನೇ. ಹೌದು ಮಾವಯ್ಯ, ನಂಗೂ ಹಾಗೆ ಅನ್ನಿಸ್ತಾ ಇದೆ. ತಂಗಿ ಅನಾಮಿಕಾ ಈ ಮನೆಗೆ ಬಂದಾಗಿನಿಂದ ಕಟ್ಟುಪಾಡುಗಳು ಅಂತ ಪದ್ಧತಿ ಅಂತ ಬಹಳ ಕಷ್ಟ ಕೊಟ್ಟಿದ್ದಾರೆ. ಸಾಫ್ಟ್ವೇರ್ ಸೊಸೆ ತಕ್ಕ ವಿಧದಿಂದ ಬುದ್ಧಿ ಹೇಳೋ ಹಾಗಿದೆ ಅಂತ ನನ್ಗೆ ಅನಿಸ್ತಾ ಇದೆ. ಅಂದ್ರೆ ಏನ್ ಬಾವ, ನಮ್ಮಮ್ಮನ ನಮ್ಮಕ್ಕನ ರೂಮ್ನೊಳಗಿಟ್ಟು ಲಟ್ಟಣಿಗೆಯಿಂದ ಹೊಡಿತಾಳೆ ಏನೋ? ನನ್ ಸಿಸ್ಟರು ಸಾಫ್ಟ್ವೇರ್ ಅಲ್ಲ ರಾಮು, ಏನಾದ್ರೂ ಸಾಫ್ಟ್ ಆಗಿ ಮಾಡ್ತಾಳೆ. ನಾವು ಇಲ್ಲಿ ಕೂತ್ಕೊಂಡು ಎಲ್ಲ ಕೇಳ್ತಾ ಇರ್ಬೇಕು ಅಷ್ಟೇ ಹೊರತು ನೋಡುವ ಪ್ರಯತ್ನ ಮಾಡಬಾರ್ದು. ಅಳಿಯಂದ್ರು ವಾಸ್ತವ ಹೇಳಿದ್ದಾರೆ ಕಣು. ಈಗ ನಾವು ಆಲೋಚಿಸೋದೇನು ಅಲ್ಲ, ಸೊಸೆ ಅನಾಮಿಕಾ ಏನ್ ಮಾಡ್ತಾಳೋ ಸರಿಯಾಗಿ ಕೇಳೋದಷ್ಟೇ. ನಂಗೇನು ಬಹಳ ಟೆನ್ಷನ್ ಆಗ್ತಿದೆ ಅಪ್ಪ. ನನ್ನನ್ನು ಪ್ರೇಮಿಸಿದ್ಲು ಅಂತ ಸಾಫ್ಟ್ವೇರ್ ಅನಾಮಿಕಳನ್ನ ಮದುವೆ ಮಾಡ್ಕೊಂಡೆ. ಆದ್ರೆ ಅವಳ ಪೂರ್ತಿ ವಿವರ ನಂಗೆ ಗೊತ್ತಿಲ್ಲ. ಅನಾಮಿಕಾ ಸಾಫ್ಟ್ ಆಗಿ ಅತ್ತೆಗೆ ನಾದಿನಿಗೆ ಹೇಗೆ ಬುದ್ಧಿ ಹೇಳ್ತಾಳೋ ಅನ್ನೋದು ನಂಗಂತೂ ಗಾಬರಿ ಆಗ್ತಾ ಇದೆ. ಸ್ವಲ್ಪವೂ ಗಾಬರಿ ಆಗ್ಬೇಡ ರಮೇಶು, ಮಾವಯ್ಯನ ಹಾಗೆ ನನ್ನ ಹಾಗೆ ಪ್ರಶಾಂತವಾಗಿರು ಎಂದು ಅವರು ಮೂವರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಶಾರದಾ ನಿದ್ರೆಯಿಂದ ಏಳುತ್ತಾಳೆ. ಬಿಸಿ ಬಿಸಿ ಕಾಫಿ ಕಪ್ಪನ್ನು ಹಿಡಿದುಕೊಂಡು ತನ್ನ ಸಾಫ್ಟ್ವೇರ್ ಸೊಸೆ ಅನಾಮಿಕಾ ದಿನದ ಹಾಗೆ ಕಾಣಿಸುವ ಹಾಗೆ ಆ ದಿನ ಕಾಣಿಸಲಿಲ್ಲ. ಅಯೋಮಯದಿಂದ, ಇದೇನಿದು, ನಾನು ದಿನವೂ ಏಳೋ ಹೊತ್ತಿಗೆ ನನ್ನ ಸಾಫ್ಟ್ವೇರ್ ಸೊಸೆ ಬಿಸಿ ಬಿಸಿ ಕಾಫಿ ಕಪ್ ಹಿಡ್ಕೊಂಡು ನಿಂತಿರ್ತಿದ್ಲು, ನಗುತ್ತಾ ಗುಡ್ ಮಾರ್ನಿಂಗ್ ಅತ್ತೆ ಅಂತ ಹೇಳ್ತಾ ಇದ್ಲು. ಈ ದಿನ ಸೊಸೆ ಕಾಣಿಸ್ತಾ ಇಲ್ಲ, ಬಿಸಿ ಬಿಸಿ ಕಾಫಿ ಇಲ್ಲ, ಗುಡ್ ಮಾರ್ನಿಂಗು ಇಲ್ಲ, ಏನಾಯ್ತಪ್ಪ ಎಂದುಕೊಳ್ಳುತ್ತಲೇ ಬೆಡ್ರೂಮ್ ಒಳಗಿಂದ ಹಾಲ್ಗೆ ಬರುತ್ತಾಳೆ. ಸೋಫಾದಲ್ಲಿ ಕೂತ್ಕೊಂಡು ಕೋಪದಿಂದ ತನ್ನನ್ನೇ ನೋಡ್ತಾ ಇರುವ ಮಗಳು ಅಪರ್ಣ ಕಾಣಿಸುತ್ತಾಳೆ. ಆದರೆ ತನ್ನ ಸೊಸೆ ಅನಾಮಿಕಾ ಎಲ್ಲಿಯೂ ಕಾಣಿಸಲಿಲ್ಲ. ಮಗಳ ಹತ್ರಕ್ಕೆ ಬರ್ತಾಳೆ. ಅಪರ್ಣ, ಅನಾಮಿಕಾ ಎಲ್ಲಿದ್ದಾಳೆ? ಕಾಫಿ ಕೊಟ್ಟಿಲ್ಲ, ಗುಡ್ ಮಾರ್ನಿಂಗ್ ಹೇಳಿಲ್ಲ. ಅಪರ್ಣ ಕೋಪದಿಂದ ನೋಡುತ್ತಾಳೆ. ಏನೇ ನಿನ್ನ ಧೋರಣೆ, ಸಾಫ್ಟ್ವೇರ್ ಸೊಸೆ ಎಲ್ಲಿದೆ ಅಂತ ಕೇಳ್ತಾ ಇದ್ರೆ ಹಾಗೆ ಕೋಪದಿಂದ ನೋಡ್ತಾ ಇದ್ಯಾ? ಅನಾಮಿಕಳನ್ನ ನೋಡಿದ್ಯಾ? ಆಗ ಅಪರ್ಣ ಕೋಪದಿಂದ, ನಿನ್ ಮುಖಕ್ಕೆ ಕಾಫಿ ಬೇಕಾ, ಗುಡ್ ಮಾರ್ನಿಂಗ್ ಬೇಕಾ? ಹೋಗಿ ನಿನ್ ಮುಖನ ಕನ್ನಡಿಲ್ ನೋಡ್ಕೋ. ಓಹೋ, ನಿಂಗೆ ಬಿಸಿ ಬಿಸಿ ಕಾಫಿ ಬಂದಿಲ್ಲ ಅನ್ನೋ ಮಾತು ಅಂದ್ರೆ ಅನಾಮಿಕಾ ಎಲ್ಲ ಹೋದಾಗೆ? ಶಾರದಾ ಹೊರಗೆ ಬಂದು ನೋಡುತ್ತಾಳೆ. ಮನೆ ಮುಂದೆ ಗುಡಿಸಿರಲಿಲ್ಲ, ಬಣ್ಣ ಬಣ್ಣದ ರಂಗೋಲಿ ಇರಲಿಲ್ಲ, ಎಲ್ಲ ಕಸದಿಂದ ತುಂಬಿರುತ್ತದೆ ಬಾಗಿಲು. ಶಾರದಂಗೆ ಕೋಪ ಬರುತ್ತೆ. ಗಟ್ಟಿಯಾಗಿ ಅನಾಮಿಕಾ ಅನಾಮಿಕಾ ಎಂದು ಅರಚುತ್ತಾಳೆ. ಆ ಅರಚಾಟಕ್ಕೆ ಹಿತ್ತಲಿನಲ್ಲಿ ಬೆಂಚ್ ಮೇಲೆ ಕೂತ್ಕೊಂಡು ರಮೇಶ್ ಬೆಚ್ಚಿ ಬಿದ್ದು ದಡೀಲಂತ ಕೆಳಗೆ ಬೀಳ್ತಾನೆ. ಪ್ರಸಾದ್ ಸಿದ್ದಯ್ಯರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ರಮೇಶ್ ಎದ್ದು ತಿರುಗಿ ಮತ್ತೆ ಬೆಂಚ್ ಮೇಲೆ ಕುತ್ಕೋತಾನೆ. ಏನಾಯ್ತಪ್ಪ, ನಿಮ್ಮ ಅಮ್ಮ ಅರಚಾಟಕ್ಕೆ ಹಾಗೆ ಬೆಚ್ಚಿ ಬಿದ್ದೆ? ಅಪ್ಪ, ಅನಾಮಿಕಾ ಯಾವ ಕೆಲಸ ಮಾಡದೆ ಹಾಗೆ ಬೆಡ್ರೂಮ್ ಅಲ್ಲಿ ಹಾಯಾಗಿ ಮಲಗಿದ್ದಾಳೆ. ಈಗ ಅಮ್ಮ ಬೆಡ್ರೂಮ್ ಒಳಗೆ ಹೋಗಿ ನೋಡಿದ್ರೆ ಇನ್ನು ಅಷ್ಟೇ ವಿಷಯ. ಮಗು ರಮೇಶು, ನೀನು ಟೆನ್ಷನ್ ಮಾಡ್ಕೋಬೇಡ.
ಎಲ್ಲ ನಮ್ಮ ಸೊಸೆ ನೋಡ್ಕೋತಾಳೆ ಬಿಡು ಎಂದು ಹೇಳುತ್ತಾ ಇದ್ದರು ರಮೇಶಂಗೆ ಮಾತ್ರ ಟೆನ್ಷನ್ ಆಗೇ ಇರುತ್ತೆ. ಶಾರದ ಕೋಪದಿಂದ ಒಳಗಡೆ ಇರುವ ಮಗಳು ಅಪರ್ಣಳ ಹತ್ರ ಬರ್ತಾಳೆ. ಅಪರ್ಣ, ಅನಾಮಿಕಾ ಈ ದಿನ ಬೆಳಿಗ್ಗೆ ಏಳ್ಲಿಲ್ವಾ? ಇಷ್ಟು ಅವತಾರ ನೋಡಿದ್ರ ಮೇಲೆ ತಿಳಿತಾ ಇಲ್ವಾ ಅಮ್ಮ? ಮತ್ತೆ ಸಪರೇಟ್ ಆಗಿ ಅನಾಮಿಕಾ ಬೆಳಿಗ್ಗೆ ಏಳಿಲ್ವಾ ಅಂತ ಅಮಾಯಕವಾಗಿ ಕೇಳ್ತಾ ಇದ್ಯಾ? ಈ ದಿನ ನನ್ ಕೈಯಲ್ಲಿ ಸಾಫ್ಟ್ವೇರ್ ಸೊಸೆಗೆ ಮಾಮೂಲಿಯಾಗಿರಲ್ಲ ಎಂದು ಬೆಡ್ರೂಮ್ ಒಳಗೆ ಬರುತ್ತಾಳೆ. ಬೆಡ್ ಮೇಲೆ ಅನಾಮಿಕಾ ಹಾಯಾಗಿ ಮಲಗಿರುತ್ತಾಳೆ. ಶಾರದಂಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಮತ್ತಷ್ಟು ಗಟ್ಟಿಯಾಗಿ ಅನಾಮಿಕಳನ್ನು ಕರೆಯುತ್ತಾಳೆ. ಆದರೂ ಅನಾಮಿಕಾ ಬೆಡ್ ಮೇಲಿಂದ ಏಳಲಿಲ್ಲ, ಹಾಗೆ ಮಲಗಿರ್ತಾಳೆ. ಏನು ಮಾಡಬೇಕು ಶಾರದಂಗೆ ಅರ್ಥವಾಗಲಿಲ್ಲ. ಆಗ ಮಗಳು ಅಪರ್ಣ ಬಕೆಟ್ ತುಂಬಾ ನೀರು ತಂದು ಕೊಟ್ಟು ಶಾರದಂಗೆ ಕೊಡ್ತಾಳೆ. ಕೋಪದಿಂದಿರುವ ಶಾರದಾ ಕ್ಷಣ ಕೂಡ ಆಲೋಚನೆ ಮಾಡದೆ ಬಕೆಟ್ ನೀರನ್ನು ಅನಾಮಿಕಳ ಮೇಲೆ ಸುರಿಯುತ್ತಾಳೆ. ಅಷ್ಟೇ, ಅನಾಮಿಕಾ ಬೆಚ್ಚಿ ಬಿದ್ದು ಎದ್ದು ಕುತ್ಕೋತಾಳೆ. ತನ್ನ ಕೈಯಲ್ಲಿರುವ ಬಕೆಟ್ ಅನ್ನು ಶಾರದಾ ಬೀಸಿ ಒಗೆಯುತ್ತಾಳೆ. ಅನಾಮಿಕಾ, ನಿಂಗೆ ಗೊತ್ತು ನಿಜಕ್ಕೂ ನನಗೆ ಕಟ್ಟುಪಾಡು ಹೆಚ್ಚು ಅಂತ, ಆದ್ರೆ ನೀನು ಎಂದು ಶಾರದಾ ಆವೇಶದಿಂದ ಅನ್ನುತ್ತಾ ಇರುವಾಗ ಗಲ್ಲಿ ಮಲ್ಲಿ ಅನ್ನುವ ಇಬ್ಬರು ವೈಟ್ ಅಂಡ್ ವೈಟ್ ಡ್ರೆಸ್ ನಲ್ಲಿ ಎರಡು ಕಾರ್ಟನ್ ಬಾಕ್ಸ್ ಹಿಡ್ಕೊಂಡು ಶಾರದಳ ಮನೆಗೆ ಬಂದು ಬಾಗಿಲು ಹೊಡೆಯುತ್ತಾರೆ. ಹೋಗು, ಹೋಗಿ ಮೊದಲು ಬಾಗಿಲು ತೆಗಿ. ಅನಾಮಿಕಾ ಒದ್ದೆ ಬಟ್ಟೆಯಿಂದಲೇ ಬಂದು ಬಾಗಿಲು ತೆಗೆಯುತ್ತಾಳೆ. ಗಲ್ಲಿ ಮಲ್ಲಿ ಕಾಣಿಸುತ್ತಾರೆ. ಅನಾಮಿಕಾ ಸಂತೋಷ ಪಡುತ್ತಾ, ಗಲ್ಲಿ ಮಲ್ಲಿ ನೀವಾ, ಬನ್ನಿ ಒಳಗಡೆಗೆ ಎಂದು ಅನಾಮಿಕಾ ಒಳಗಡೆಗೆ ಹೋಗುತ್ತಾಳೆ. ಗಲ್ಲಿ ಮಲ್ಲಿ ಇಬ್ಬರು ಒಳಗಡೆಗೆ ಹೋಗುತ್ತಾರೆ. ಹಾಗೆ ಕೂತ್ಕೊಳ್ಳಿ, ನಾನು ಹೋಗಿ ಟೀ ತಗೊಂಡ್ ಬರ್ತೀನಿ. ಅನಾಮಿಕಾ ಕಿಚನ್ ಒಳಗೆ ಹೋಗುತ್ತಾಳೆ. ಕಾರ್ಟನ್ ಬಾಕ್ಸ್ ಅನ್ನು ಟೀಪಾಯ್ ಮೇಲೆ ಇಡುತ್ತಾರೆ. ಗಲ್ಲಿ ಮಲ್ಲಿ ಸೋಫಾದಲ್ಲಿ ಕೂತ್ಕೋತಾರೆ. ಕಿಚನ್ ನಲ್ಲಿ ಅನಾಮಿಕಾ ಟೀ ಮಾಡ್ತಾ ಇರ್ತಾಳೆ. ಶಾರದಾ ಅಪರ್ಣರು ಹಾಲ್ಗೆ ಬರುತ್ತಾರೆ. ಸೋಫಾದಲ್ಲಿ ಕೂತ್ಕೊಂಡ ಗಲ್ಲಿ ಮಲ್ಲಿಯನ್ನು ನೋಡುತ್ತಾರೆ. ಈ ವೈಟ್ ಅಂಡ್ ವೈಟ್ ಸೋಗ್ಗಳು ಯಾರೇ? ನನಗ್ ಮಾತ್ರ ಏನ್ ಗೊತ್ತಮ್ಮ, ನಾನು ಈಗ್ಲೇ ನೋಡ್ತಾ ಇದ್ದೀನಲ್ಲ. ಏಯ್, ಯಾರ ನೀವು? ಅನಾಮಿಕಾ ಅಮ್ಮನವರ ಬಂಧುಗಳು. ಬಂಧು ಅಲ್ಲ ಕಣೋ, ಬಹಳ ತಿಳಿದ ಬಂಧುಗಳು. ಬಂಧುಗಳಲ್ವೋ ನೆಂಟ್ರು, ನೆಂಟ್ರಲ್ವೋ ಬಂಧುಗಳು ಎಂದು ಇಬ್ಬರು ವಾದಿಸುತ್ತಾ ಇರುವಾಗ ಶಾರದಾ ಅಪರ್ಣ ಅವರನ್ನು ಅಮಾಯಕರ ಹಾಗೆ ನೋಡ್ತಾ ಇರ್ತಾರೆ. ಹಿತ್ತಲಿನಲ್ಲಿ ರಮೇಶ್ ಪ್ರಸಾದ್ ಸಿದ್ದಯ್ಯರು ಆ ಮಾತುಗಳನ್ನ ಕೇಳ್ತಾ ಇರ್ತಾರೆ. ಏಯ್ ನಿಲ್ಲಿಸ್ರೋ, ಇಬ್ರಿಗಿಬ್ರು ಸರಿ ಇದ್ದೀರಾ, ಬುದ್ಧಿ ಇಲ್ದೇ ಇರೋರು ನೀವು ಎಂದು ಕೋಪ ಮಾಡ್ಕೋತಾ ಇರುವಾಗ ಅನಾಮಿಕಾ ಟೀ ತಗೊಂಡು ಬಂದು ಕೊಡುತ್ತಾಳೆ. ಗಲ್ಲಿ ಮಲ್ಲಿ ಟೀ ಕುಡಿತಾ ಇರ್ತಾರೆ. ಶಾರದಾ ಅಪರ್ಣ ಕೋಪದಿಂದ ನೋಡ್ತಾ ಇರ್ತಾರೆ. ಇಬ್ಬರು ಟೀ ಕುಡಿತಾ ಇರ್ತಾರೆ. ಕೋಪದಿಂದ ಶಾರದಾ ಅಪರ್ಣ ಕಾರ್ಟನ್ ಬಾಕ್ಸ್ ಅನ್ನು ಹಿಡಿದುಕೊಂಡು ಆವೇಶದಿಂದ ಹೊರಗೆ ಬಿಸಾಕ್ಬೇಕು ಅಂತ ನೋಡ್ತಾ ಇರುವಾಗ ಗಲ್ಲಿ ಮಲ್ಲಿ ಗಟ್ಟಿಯಾಗಿ ಅರಚುತ್ತಾರೆ. ಅಷ್ಟೇ, ಶಾರದಾ ಅಪರ್ಣರು ಕೈಯಲ್ಲಿರುವ ಕಾರ್ಟನ್ ಬಾಕ್ಸ್ ಅನ್ನು ಭಯಪಟ್ಟು ಕೆಳಗೆ ಬಿಡುತ್ತಾರೆ. ಅದರಿಂದ ಗಲ್ಲಿ ಮಲ್ಲಿ ಇಬ್ಬರು ಆ ಕಾರ್ಟನ್ ಬಾಕ್ಸ್ ಅನ್ನು ಗಬಕ್ಕಂತ ಹಿಡ್ಕೋತಾರೆ. ಏನ್ ತಾಯಿ, ಈ ಡಬ್ಬದಲ್ಲಿ ಏನಿದೆ ಗೊತ್ತಾ? ಏನಿದ್ರೆ ನಮ್ಗೇನಕ್ಕ, ನಮ್ಗೆ ಕೋಪ ಬಂದು ಹೊರಗೆ ಬಿಸಾಕ್ಬೇಕು ಅಂದ್ಕೊಂಡ್ವಿ. ಹೋ ತಾಯಿ, ಒಂದು ಡಬ್ಬದಲ್ಲಿ ನಾಟು ಬಾಂಬು, ಮತ್ತೊಂದದಲ್ಲಿ ದೊಡ್ಡ ದೊಡ್ಡ ಈರುಳ್ಳಿ ಬಾಂಬುಗಳಿವೆ ಎಂದು ಹೇಳುತ್ತಲೇ ಶಾರದಾ ಅಪರ್ಣ ಶಾಕಿಂಗ್ ಇಂದ ಹಾಗೆ ನೋಡ್ತಾ ಇರ್ತಾರೆ.
ಹಿತ್ತಲಿನಲ್ಲಿರುವ ರಮೇಶ್ ಪ್ರಸಾದ್ ಸಿದ್ದಯ್ಯರು ಗಾಬರಿ ಆಗುತ್ತಾ ಅವರ ಹತ್ರಕ್ಕೆ ಬರ್ತಾರೆ. ಶಾರದಾ ಅಪರ್ಣರು ಶಾಕ್ ಇಂದ ಎಚ್ಚೆತ್ಕೋತಾರೆ. ಏನು ನೀವು ಹೇಳ್ತಾ ಇರೋದು? ಈ ಕಾರ್ಟನ್ ಬಾಕ್ಸ್ ನಲ್ಲಿ ಬಾಂಬುಗಳಿದ್ಯಾ? ಹೌದು ತಾಯಿ, ನಿಜಕ್ಕೂ ನಮ್ಮ ಅನಾಮಿಕ ಯಾರು ಅನ್ಕೊಂಡಿದ್ದೀರಾ? ಸಾಫ್ಟ್ವೇರ್ ಅನ್ಕೊಂಡ್ವಿ. ಏನೋ ತಮ್ಮ, ನೀನ್ ಹೇಳಿದ್ದದೇ ಅಲ್ವೇನೋ, ಅನಾಮಿಕಾ ಸಾಫ್ಟ್ವೇರ್ ಹುಡುಗಿ ಅಂತ ಚೆನ್ನಾಗಿ ಎಲ್ಲ ಕೆಲಸ ಮಾಡ್ತಾಳೆ ಅಂದ್ಯಲ್ಲ. ನಂಗ್ ಗೊತ್ತಿದ್ದೆ ನಾನ್ ಹೇಳ್ದೆ ಅಕ್ಕ, ಅವಳ ಬ್ಯಾಕ್ ಗ್ರೌಂಡ್ ಅಲ್ಲಿ ನಾಟಿ ಬಾಂಬುಗಳು ಈರುಳ್ಳಿ ಬಾಂಬುಗಳು ಇರುತ್ತೆ ಅಂತ ಗೊತ್ತಿಲ್ಲ. ಅಂದ್ರೆ ನಮ್ಮ ಮನೆಗೆ ಬಂದಿದ್ದು ಸಾಫ್ಟ್ವೇರ್ ಸೊಸೆ ಅಲ್ಲ ಮಾತು. ಅಲ್ಲ ಭಾವನವ್ರೇ, ಬಾಂಬುಗಳ ಜೊತೆ ನಿತ್ಯವೂ ಆಡ್ಕೊಳ್ಳುವ ಫ್ಯಾಕ್ಷನಿಟ್ ಸೊಸೆ ಎಂದು ಹೇಳುತ್ತಲೇ ಎಲ್ಲರೂ ತಲೆ ತಿರುಗಿ ಬೀಳುತ್ತಾರೆ. ಅವರನ್ನು ನೋಡಿ ಗಲ್ಲಿ ಮಲ್ಲಿ ಇಬ್ಬರು ಪಕ್ಕ ಪಕ್ಕ ನಗುತ್ತಾರೆ. ಅನಾಮಿಕಾ ಅವರಿಗೆ ದುಡ್ಡು ಕೊಡುತ್ತಾಳೆ. ವೆರಿ ಗುಡ್, ಎಲ್ಲ ನಾನ್ ಹೇಳ್ದಾಗೆ ಮಾಡಿದ್ರಿ ಅಲ್ಲ? ಹೌದು ತಾಯಿ, ಎಲ್ಲ ನೀವ್ ಹೇಳ್ದಾಗೆ ಮಾಡಿದೀವಿ. ಮಕ್ಕಳು ಆಡ್ಕೊಡುವ ಬಾಲ್ಗೆ ಕಪ್ಪು ಬಣ್ಣ ಹಾಕಿದ್ವಿ, ಬಾಂಬು ಅಂತ ಅವ್ರಿಗೆ ಹೇಳಿದ್ವಿ. ಗಲ್ಲಿ ಮಲ್ಲಿ ಚೆನ್ನಾಗಿ ನಟ್ಸಿದ್ದೀರಾ, ಇನ್ನು ಹೋಗಿ. ಅಮ್ಮನವ್ರೇ, ಇನ್ನೂ ಎಲ್ಲಾದ್ರೂ ವೇಷಗಳಿದ್ರೆ ಹೇಳಿ, ನಾವು ಹಾಕ್ತಿವಿ. ಹಾಗೆ ಗಲ್ಲಿ, ಏನಾದ್ರೂ ಇದ್ರೆ ನಾನು ಹೇಳ್ತೀನಿ. ಅವರು ಹೇಳುವ ಹಾಗಿದ್ದರೆ ಇನ್ನು ಇಲ್ಲಿಂದ ಹೊರಟೋಗಿ, ಮತ್ತೆ ಎಲ್ಲಿಯೂ ಕಾಣಿಸದೇ ಇರಿ. ಗಲ್ಲಿ ಮಲ್ಲಿ ಅನಾಮಿಕಳಿಗೆ ಕೈ ಮುಗಿದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಒಂದು ಕ್ಷಣದ ನಂತರ ಎಲ್ಲರೂ ಎದ್ದೇಳುತ್ತಾರೆ. ಅನಾಮಿಕ ಸೋಫಾದಲ್ಲಿ ಕೂತ್ಕೊಂಡು ಎರಡು ಕೈಯಲ್ಲಿ ಬಾಂಬುಗಳನ್ನು ಹಿಡಿದುಕೊಂಡು ಟೀಪಾಯ್ ಮೇಲೆ ಕಾಲಿಡುತ್ತಾಳೆ. ಟೀಪಾಯ್ ಮೇಲೆ ಬಾಂಬುಗಳಿರುವ ಎರಡು ಕಾರ್ಟನ್ ಬಾಕ್ಸ್ ಇರುತ್ತೆ. ಎಲ್ಲರೂ ಅನಾಮಿಕಳನ್ನು ನೋಡ್ತಾ ಭಯಪಡ್ತಾ ಇರ್ತಾರೆ. ಈಗ ಹೇಳಿ ಅತ್ತೆ, ನಿಮಗಿರುವ ಕಟ್ಟುಪಾಡು ಏನು? ಹಬ್ಬೆ, ನನ್ಗೇನು ಕಟ್ಟುಪಾಡಿಲ್ಲಮ್ಮ. ಏನ್ ಅಪರ್ಣತ್ಗೆ ನಿಂಗೆ? ಹಬ್ಬ ಭಲೆ ಅನಾಮಿಕಾ, ತವ್ರ ಮನೆಯಲ್ಲಿ ಬಿದ್ದು ತಿಂತಾ ಇರೋ ನನಗೆ ಎಂತಹ ಪದ್ಧತಿಯೂ ಇಲ್ಲಮ್ಮ. ನನಗ್ ಕೂಡ ಎಂತ ಪದ್ಧತಿನೂ ಇಲ್ಲ. ಅತ್ತೆ, ಈ ಮನೆಗೆ ನನಗಿಂತ ಮೊದಲು ಸೊಸೆಯಾಗಿ ಬಂದಿದ್ಯಾರು? ನಾನೇ ಅನಾಮಿಕಾ. ಮತ್ತೆ ಎಲ್ಲ ಕೆಲಸ ಮೊದಲು ಯಾರು ಮಾಡ್ಬೇಕು? ನಾನೇ ಸೊಸೆ. ಮತ್ತೇನು ಇನ್ನೂ ಇಲ್ಲ ಇದ್ದೀರಾ? ಹೋಗಿ ಹೋಗಿ ಮನೆಯೆಲ್ಲ ಒರೆಸಿ ಎಂದು ಹೇಳಿ ಅಪರ್ಣಳ ಕಡೆ ನೋಡುತ್ತಾಳೆ. ನಿನ್ನ ನೋಟ ನಂಗೆ ಅರ್ಥವಾಯ್ತು ಅನಾಮಿಕಾ, ನಾನು ಹೋಗಿ ಅಡಿಗೆ ಮಾಡ್ತೀನಿ. ಅಷ್ಟೇ ಅಲ್ಲ, ಇನ್ನು ಮೇಲಿಂದ ಹೊಲದ ಹತ್ರಕ್ಕೆ ಲಂಚ್ ಬಾಕ್ಸ್ ತಗೊಂಡ್ ಹೋಗ್ಬೇಕು, ಹೊಲದ ಕೆಲಸದಲ್ಲಿ ಸಹಾಯ ಮಾಡ್ಬೇಕು. ನಾನು ಕೂಡ ಆಫೀಸ್ಗೆ ಹೋಗ್ತೀನಿ, ಆಫೀಸಲ್ಲಿ ವರ್ಕ್ ಮಾಡಿ ಮನೆಗೆ ಬಂದ ಮೇಲೆ ಮನೆ ಕೆಲಸ ಕೂಡ ಮಾಡ್ತೀನಿ. ಇನ್ನು ಮೇಲಿಂದ ನಾವು ಎಲ್ಲವನ್ನು ಶೇರ್ ಮಾಡ್ಕೊಂಡು ಕಲ್ತು ಬೆರೆತು ಇರ್ಬೇಕು. ಏನಂತೀರಾ ಅತ್ತೆ? ಅಷ್ಟೇ ಸೊಸೆ. ಯಾರು ಕೆಲಸ ಮಾಡದೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರೆ ಅವ್ರ ಮೇಲೆ ಒಂದು ಬಾಂಬ್ ಹಾಕ್ತೀನಿ. ಆಗ ಏನಾಗತ್ತೆ? ಕರ್ಮಾಂಗ ಮಾಡ್ಬೇಕಾಗಿ ಬರುತ್ತೆ. ಏನು ಹೋಗಿ ಅವರವ್ರ ಕೆಲಸ ಮಾಡ್ಕೊಳ್ಳಿ ಎಂದು ಎಲ್ಲರೂ ಹೊರಟು ಹೋಗುತ್ತಾರೆ. ಶಾರದಾ ಮನೆಯನ್ನು ಒರೆಸುತ್ತಾಳೆ. ಅಪರ್ಣ ಫಿಶ್ ಇರುವ ಅಕ್ವೇರಿಯನ್ನು ತೊಳೆಯುತ್ತಾಳೆ. ಪ್ರಸಾದ್ ಸಿದ್ದೆಯರು ಹೊಲದ ಕೆಲಸ ಮಾಡ್ತಾ ಇರ್ತಾರೆ. ರಮೇಶ್ ಅನಾಮಿಕರು ಬೈಕ್ ಮೇಲೆ ಆಫೀಸ್ಗೆ ಹೋಗಿ ಬರ್ತಾ ಸಂತೋಷವಾಗಿರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.